ಹಾಯ್ ಹಲೋ ನಮಸ್ಕಾರ friends, R H A to Z creation Kannada ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಬಿಗ್ ಬಾಸ್ ಸೀಸನ್ ಲೆವೆನ್ ಹನುಮಂತನ ಬಗ್ಗೆ ಕೆಲವೊಂದಷ್ಟು ವಿಚಾರಗಳನ್ನು ಮಾತಾಡೋಕ್ಕೆ ಬಂದಿದ್ದೀನಿ. ಕೆಲವೊಂದಷ್ಟು ವಿಚಾರಗಳು ಅಂದರೆ, ಬಿಗ್ ಬಾಸ್ ಮನೆಗೆ ಅವರ ತಂದೆ ತಾಯಿ ಬಂದಿರ್ತಾರೆ. ಹಾವೇರಿಯಿಂದ ಹಿಡಿದು ಬೆಂಗಳೂರು ದೊಡ್ಡ ಮನೆವರೆಗೂ ತನ್ನ ಮಗನನ್ನು ನೋಡೋದಕ್ಕೆ ಅಲ್ಲಿಂದ ಇಲ್ಲಿವರೆಗೂ ಕಾತರದಿಂದ ಕಾಯ್ಕೊಂಡು ತಮ್ಮ ಮಗನನ್ನು ಕಾಣೋದಕ್ಕೆ ಅಲ್ಲಿಂದ ಇಲ್ಲಿವರೆಗೂ ಬಂದಿದ್ದಾರೆ. ನೋಡೋಣ, ಅದರ ಬಗ್ಗೆ ಕೆಲವೊಂದಷ್ಟು ವಿಚಾರಗಳನ್ನು ಮಾತಾಡೋದಕ್ಕೆ ನಾನಿವತ್ತು ನಿಮ್ಮ ಮೂರು ತಿಂಗಳ ನಂತರ ಬರೀ ಟಿ ವಿಯಲ್ಲಿ ನೋಡಿ ನೋಡಿ ಈಗ ಎದುರಿಗೆ ನೋಡಬೇಕಂತ ಹೇಳಿಬಿಟ್ಟು ಬಿಗ್ ಬಾಸ್ ಮನೆಯವರೆಗೂ ಬರ್ತಾರೆ. ಹನುಮಂತಗೂ ಕೂಡ ತನ್ನ ತಂದೆ ತಾಯಿನ ಮಿಸ್ ಮಾಡ್ಕೋತಿದ್ದೀನಿ ಅಂತ ತುಂಬ ಅನ್ನಿಸ್ತಾ ಇತ್ತು. ಭಾಳ ಅವರ ತಂದೆ ತಾಯಿ ನೆನಪಾಗ್ತಾ ಇತ್ತು. ಬಿಗ್ ಬಾಸ್ ಮನೆಯಲ್ಲಿ ಅದನ್ನು ಹೇಳಿದನು ಕೂಡ ಎಷ್ಟೇ ಎಷ್ಟೋ ಬಾರಿ, ನನಗೆ ಸರಿಯಾಗಿ ಗಮನ ಕೊಟ್ಟು ಆಡೋಕ್ಕಾಗ್ತಾ ಇಲ್ಲ, ನನಗೆ ನಮ್ಮ ಅಪ್ಪ ಅಮ್ಮನ ನೆನಪು ಬರ್ತಾ ಇದೆ ಅಂತ ಹೇಳೋನು. ಸೊ ಬಿಗ್ ಬಾಸು ಎಲ್ಲರ ಮನೆಯವರನ್ನು ಕೂಡ ಅವ್ರಿಗೆ ಎನರ್ಜಿ ಬೂಸ್ಟ್ ಬರಲಿ ಅಂತ ಕರೆಸಿದ್ದಾರೆ. ಎಲ್ರಿಗೂ ಒಂದು ಎನರ್ಜಿ ಬೂಸ್ಟ್ ಬರಲಿ, ಎಲ್ಲರೂ ಚೆನ್ನಾಗಿ ಆಡಲಿ, ಈಗ ಸ್ವಲ್ಪ ವೀಕ್ ಆಗಿಬಿಟ್ಟಿದ್ದಾರೆ ಎಲ್ಲ ಸ್ಪರ್ಧಿಗಳು ಅಂತ ಹೇಳ್ಬಿಟ್ಟು ಎಲ್ಲರೂ ಮನೆಯವ್ರನ್ನ ಬಿಗ್ ಬಾಸ್ ಮನೆಗೆ ಕ ಕರೆಸ್ತಾರೆ. ತುಂಬ ಚೆನ್ನಾಗಿ ಎಲ್ಲರೂ ಆಟ ಆಡ್ತಿದ್ದರು, ಸ್ವಲ್ಪ ವೀಕ್ ಆಗಿದ್ದಾರೆ. ಇನ್ನೇನು ಮೂರು ವಾರ ಅಷ್ಟೇ ಉಳಿದಿರೋದು, ಚೆನ್ನಾಗಿ ಆಡಲಿ ಅಂದ್ಬಿಟ್ಟು ಎಲ್ಲರ ಮನೆಯವರ ಎಂಟ್ರಿ ಕೂಡ ಆಗುತ್ತೆ. ಹಾಗೆ ಹನುಮಂತ ಮನೆಯವರು ಕೂಡ ಬರ್ತಾರೆ, ತನ್ನ ಮಗನ ಮಿಸ್ ಮಾಡ್ಕೋತಿದ್ದಾರೆ. ಸೊ ಅದಕ್ಕಾಗಿ ಒಂದಷ್ಟು ನೋಡಿ ಎಷ್ಟು ಹನುಮಂತನ ಮಿಸ್ ಮಾಡ್ಕೋತಿದ್ದೀನಿ ಅಂತೇಳಿ ಬಂದ್ಬಿಟ್ಟು ಅವ್ರ ತಾಯಿ ಅಂತೂ ಕಣ್ಣೀರು ಹಾಕ್ಬಿಡ್ತಾರೆ, ಅಳ್ತಾರೆ ತಬ್ಕೊಂಡು ಅವರ ಶೈಲಿಲಿ ಮಾತಾಡಿಕೊಂಡು. ಇಬ್ಬರು ನೋಡಿ ಎಷ್ಟು ನಾನು ಮಿಸ್ ಮಾಡ್ಕೋತಿದ್ದೀನಿ. ಬಂದು ಬಂದ ತಕ್ಷಣ ಅವನ್ನ ಹಗ್ ಮಾಡ್ಕೊಂಬಿಟ್ಟು ಹನುಮಂತನ ತಾಯಿ ಅಳೋದಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಅಷ್ಟು ತನ್ನ ತಾಯಿ ತಂದೆ ಅಂದರೆ ಹನುಮಂತಂಗೂ ಇಷ್ಟ, ಹನುಮಂತ ಅಂದರೆ ತನ್ನ ತಾಯಿ ತಂದೆಗೂ ಅಷ್ಟೇ ಪ್ರೀತಿ ಅಭಿಮಾನ. ಯಾವ ತಂದೆ ತಾಯಿಗಿರಲ್ಲ ಹೇಳಿ, ಅಷ್ಟು ಮಮತೆ ವಾತ್ಸಲ್ಯ ಅಂದರೆ ಮೇ ಬಿ ಇದೇನೋ ಅಷ್ಟು ಚೆನ್ನಾಗಿ ಪ್ರೀತಿ ತೋರಿಸುವಂಥ ಒಬ್ಬರು ಅಭ್ಯರ್ಥಿ ಅಂದರೆ ಅದು ತಂದೆ ತಾಯಿ ಮಾತ್ರ. ಇನ್ಯಾರು ಆ ಥರ ಪ್ರೀತಿನ ತೋರಿಸೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ಬೋದು ಫ್ರೆಂಡ್ಸ್. ನಿಜವಾಗ್ಲೂ ಯಾರೇ ಆಗಲಿ ಫ್ರೆಂಡ್ಸ್, ನಾವು ಹನುಮಂತನ ತಾಯಿ ತಂದೆ ಅಂತ ಹೇಳ್ತಿಲ್ಲ, ಯಾರೇ ಆಗಲಿ ಈ ಸ್ಪರ್ಧಿಗಳಲ್ಲೇ ಆಗಲಿ ಅಥವಾ ಆಚೆ ಕಡೆ ಆಗಲಿ, ತಾಯಿ ತಂದೆ ಬಿಟ್ಟರೆ ಇನ್ಯಾರೂ ಅಷ್ಟು ಪ್ರೀತಿ ತೋರಿಸೋದಕ್ಕೆ ಸಾಧ್ಯ ಇಲ್ಲ. ಅಕಸ್ಮಾತ್ ಅವ್ರು ತೋರಿಸಿದ್ರು ಕೂಡ ಅದು ಫೇಕ್ ಆಗಿರುತ್ತೆ ಹೊರತು ನಿಜವಾಗ್ಲೂ ಅವರು ಹೃದಯದಿಂದ ಬಂದಂಥ ಪ್ರೀತಿ ಆಗಿರೋದಿಲ್ಲ. ತಂದೆ ತಂದೆ ನೆಕ್ಸ್ಟು ತಂದೆಗಿಂತ ಹೆಚ್ಚಾಗಿ ಪ್ರೀತಿ ತೋರಿಸೋದು, ವಾತ್ಸಲ್ಯ, ಮಮತೆ, ಕಾಳಜಿ ಎಲ್ಲವೂ ತಾಯಿಗೆ ಹೆಚ್ಚಾಗಿರುತ್ತೆ. ತಾಯಿ ಬಿಟ್ಟರೆ ಇನ್ಯಾರೂ ಅಷ್ಟು ಪ್ರೀತಿ ಮಮತೆ ತೋರಿಸೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದ್ರೆ ನಿಜವಾಗ್ಲೂ ತಪ್ಪೇ ಇಲ್ಲ. ಅವ್ರಿಗೆ ಹನುಮಂತನ ತಂದೆ ತಾಯಿಗೆ ಹನುಮಂತನ ನೋಡಿದ ತಕ್ಷಣ ತುಂಬ ಖುಷಿ ಆಗಿಬಿಡುತ್ತೆ. ಅಷ್ಟು ಅವರು ತನ್ನ ಮಗನ ಮಿಸ್ ಮಾಡ್ಕೋತಾ ಇದ್ರು. ಯಾಕಂದ್ರೆ ಇಷ್ಟು ದಿನ ಎಲ್ಲೂ ಹೋದವನಲ್ಲ ಬಂದವನಲ್ಲ, ಮನೆಯಲ್ಲೇ ಊರಲ್ಲೇ ಕುರಿ ಕಾಯ್ಕೊಂಡಿದ್ದವನು, ಅವರು ಹೊಲ ಮನೆ ಕೆಲಸ ಮಾಡ್ಕೊಂಡಿದ್ದವನು, ಎಲ್ಲೂ ಇಷ್ಟು ದಿನ ಬಿಟ್ಟು ಕೊಟ್ಟಿದ್ದಿಲ್ಲ, ಬಿಟ್ಟಿದ್ದಿದ್ದಿಲ್ಲ. ಇದೇ ಮೂರು ತಿಂಗಳೇ ಫಸ್ಟ್ ಟೈಮ್ ಅವರು ಬಿಟ್ಟು ಇರ್ತಾ ಇರೋದು. ಇನ್ನು ಫಸ್ಟ್ ಟೈಮ್ ಆವಾಗ ಬಿಗ್ ಇದಕ್ಕೆ ಬಂದಿದ್ದರು ಸರಿಗಮಪಕ್ಕೆ. ಆವಾಗೆಲ್ಲ ಇಷ್ಟು ಇಷ್ಟೊಂದು ದಿನಗಳ ಕಾಲ ಇರುವಂಥ ನೆಸೆಸಿಟಿ ಇದ್ದಿದ್ದಿಲ್ಲ. ಹಾಡು ಹಾಡಬೇಕಾದ್ರೆ ಮಾತ್ರ ಬರ್ತಾಯಿದ್ದ, ವಾಪಸ್ ಊರಿಗೆ ಹೋಗ್ತಾ ಇದ್ದ. ನಾವು ಇಷ್ಟು ದಿನ ಬಿಟ್ಟಿದ್ದಿದ್ದು, ಇಷ್ಟು ದಿನಗಳ ಇಷ್ಟು ಇದೇ ಫಸ್ಟ್ ಟೈಮ್ ನಾವು ಇಷ್ಟು ದಿನ ಬಿಟ್ಟಿದ್ದಿದ್ದು ಅಂತ ಅವ್ರ ತಾಯಿ ಹೇಳ್ತಾರೆ. ಇನ್ನು ನನ್ನ ಅವರ ತಂದೆ ತಾಯಿ ಹೇಳ್ತಾರೆ, ತುಂಬ ಚೆನ್ನಾಗಿ ಆಡ್ತಾ ಇದೀಯಾ, ಹೀಗೆ ಆಡು, ಸುದೀಪ್ ಸರ್ ಬೈದರೆ ಅದೇನು ತಪ್ಪಲ್ಲ, ನಿನ್ನ ಒಳ್ಳೇದಕ್ಕೆ ಅವ್ರು ಹೇಳ್ತಾರೆ. ಅದು ಉತ್ತರ ಕರ್ನಾಟಕ ಕಡೆ ಎಲ್ಲ ಹಂಗೆ ಸ್ವಲ್ಪ ಯಾರಾದ್ರು ಬೈದರೆ, ಏ ದೊಡ್ಡವ್ರು ಬೈದರೆ, ಏ ದೊಡ್ಡವರು ಬುದ್ಧಿವಾದ ಹೇಳೋದಕ್ಕೆ ಬೈತಾರೆ, ಅದನ್ನ ತಪ್ಪಾಗಿ ತಿಳ್ಕೊಬಾರ್ದು ಅನ್ನೋದು ಒಂದು ದೊಡ್ಡತನ ನಮ್ಮ ಉತ್ತರ ಕರ್ನಾಟಕ ಜನಕ್ಕೆ. ಅದೇ ಬೇರೆ ಕಡೆ ಆಗಿದ್ದರೆ ಅಯ್ಯೋ ದೇವರೇ, ದೊಡ್ಡ ರಾಮಾಯಣನೇ ಮಾಡಿಬಿಡ್ತಾರೆ ಅಂತ ಇದು. ಸೊ ಈ ಕಡೆ ನಮ್ಮ ಉತ್ತರ ಕರ್ನಾಟಕ ಜನ ಆ ಥರ ಅಲ್ಲ. ಒಂದು ಏನೋ ಯಾರಾದರೂ ಒಂದು ಏನಾರು ಹೇಳ್ತಿದ್ದಾರೆ ಅಂದರೆ ಅದು ನಮ್ಮ ಒಳ್ಳೆಯದಕ್ಕೆ ಆಗಿರುತ್ತೆ, ಅದನ್ನು ನಾವು ತಿದ್ಕೋಬೇಕು. ಅದಕ್ಕೋಸ್ಕರ ದೊಡ್ಡವ್ರು ಹೇಳ್ತಾರೆ ಕೇಳು ಮಗನೇ ಅನ್ನೋ ರೀತಿ ಅವರು ಹೇಳ್ತಾರೆ. ಸೊ ಅವರ ಹನುಮಂತ ತಾಯಿ ತಂದೆ ಹೇಳಿದ್ದು ಕೂಡ ಅದನ್ನೇ, ಹನುಮಂತ ತಂದೆ ಕೂಡ ಅದನ್ನೇ ಹೇಳ್ತಾರೆ. ಅವ್ರು ಬೈತಾರೆ ಅಂದರೆ ಒಂದು ಒಳ್ಳೆಯ ಉದ್ದೇಶ ಇರುತ್ತೆ, ಅದನ್ನ ನಾವು ಅರ್ಥ ಮಾಡ್ಕೋಬೇಕಷ್ಟೇ ಅಂತ ಹೇಳ್ಬಿಟ್ಟು ಬಿಗ್ ಬಾಸ್ ಮನೆಯಲ್ಲೇ ಕುತ್ಕೊಂಡು ಹೇಳ್ತಾರೆ. ಇನ್ನು ಹನುಮಂತನ ಮನೆ ಕಡೆ ಇಂಟರ್ವ್ಯೂ ಮಾಡೋಕ್ಕೆಲ್ಲ ಬರ್ತಾರೆ, ಅಲ್ಲೂ ಕೂಡ ಅವ್ರ ತಂದೆ ಅದನ್ನೇ ಹೇಳೋದು, ನಮ್ಮ ಸುದೀಪ್ ಸರ್ ಬೈದಿದ್ದೇನೋ ನಮಗೆ ತಪ್ಪಾಗಿ ಕಾಣಿಸೋದಿಲ್ಲ, ಅವರು ಬುದ್ಧಿವಾದ ಹೇಳೋದು ನಮಗೆ ಸರಿಯೇ ಇದೆ, ನಾವು ಪ್ರತಿದಿನ ಟಿ ವಿಯಲ್ಲಿ ನೋಡ್ತಾ ಇದ್ದೀವಿ ಅಂತ ಹೇಳಿದ್ರು. ತುಂಬ ಅಂದರೆ ತುಂಬ ಖುಷಿ ಅನಿಸುತ್ತೆ. ಇನ್ನು ಹನುಮಂತು ತಾಯಿ ಏನು ಲಂಬಾಣೀಸ್ ಅಲ್ವಾ ಇವರೆಲ್ಲರೂ, ಸೊ ಅದೇ ಡ್ರೆಸ್ಸಲ್ಲೇ ಬರ್ತಾರೆ. ಒಂದಿನ ಅದೇ ಬಿಗ್ ಬಾಸ್ ಮನೆ ಒಳಗಡೆ ಹೋದಾಗ ಯಾರು ಇವನು ರಜತ್ ಮತ್ತು ಭವ್ಯ ಎಲ್ಲರೂ ಕೂತ್ಕೊಂಡಾಗ ತ್ರಿವಿಕ್ರಮು, ಮೋಕ್ಷಿ ಎಲ್ಲರೂ ಕೂತ್ಕೊಂಡಿರ್ತಾರೆ. ಆವಾಗ ರಜತ್ ಕೇಳ್ತಾನೆ, ಅಮ್ಮ ನಾಳೆ ಹನುಮಂತನ ಮದುವೆ ಆದರೆ ಹನುಮಂತ ನಿಮ್ಮ ಮನೆ ಬರೋ ಸೊಸೆ ಇದೇ ಥರ ಡ್ರೆಸ್ ಹಾಕಬೇಕಾ, ಇದೇ ಥರ ನೀವು ಹಾಕಿದ್ರಲ್ಲ ಅದೇ ಥರ ಡ್ರೆಸ್ಸೇ ಹಾಕಬೇಕಾ ಕಂಪಲ್ಸರಿ ಅಂತ ಕೇಳ್ತಾನೆ. ಇಲ್ಲ, ನಾವು ಇದೇ ಥರ ಡ್ರೆಸ್ಸೇ ಹಾಕಬೇಕು ಅಂತ ಹೇಳ್ತಾರೆ. ಇಲ್ಲ, ನಮಗಿದು ಬೋರ್ ಆಗುತ್ತೆ ಅಥವಾ ಹಾಕ್ಕೊಳ್ಳೋಕ್ಕೆ ಭಾರ ಅನಿಸುತ್ತೆ, ಇದನ್ನ ಹಾಕ್ಕೊಳ್ಳೋಕ್ಕಾಗಲ್ಲ ಅಂದರೆ ಏನು ಮಾಡ್ತೀರಾ ಅಮ್ಮ ಅಂತ ಕೇಳ್ತಾನೆ ರಜತು. ಇಲ್ಲ, ಕಂಪಲ್ಸರಿ ಹಾಕಲೇಬೇಕು ಅಂತ ಹೇಳ್ತಾನೆ. ಆವಾಗ ಹನುಮಂತ, ಏ ನಡಿತೈತೆ ಹಂಗೇನಿಲ್ಲ ಅಂತ ಹೇಳ್ತಾನೆ. ಏ ನಡಿತೈತಿ ಗಿಳಿತೈತಿ ಎಲ್ಲ ಇಲ್ಲ, ಕಂಪಲ್ಸರಿ ಹಾಕಲೇಬೇಕು, ನಮ್ಮ ಮನೇಲಿ ಬೇರೆ ರೀತಿ ಡ್ರೆಸ್ ಎಲ್ಲ ಹಾಕ್ತೀವಿ ಅಂದರೆ ನಡೆಯೋದೇ ಇಲ್ಲ ಅನ್ ಅದಕ್ಕೆ ಅಲ್ವಾ ನಾನು ಬಂದಿರೋದು, ಅದನ್ನು ಹೇಳೋದಕ್ಕೆ ಬಂದಿದ್ದೀನಿ ಅಂತ ಹೇಳ್ತಾರೆ. ಅದು ನಿಜವಾಗ್ಲೂ ಹನುಮಂತಂಗೆ ಒಂಥರ ಶಾಕ್ ಆಗುತ್ತೆ. ಅದೊಂದು ಕಿವಿ ಮಾತು ಹೇಳಕ್ಕೆ ಬಂದಿದ್ದಾರೆ, ಎಚ್ಚರಿಕೆಯ ಸಂದೇಶ ಅಂತ ಹೇಳ್ಬೋದು. ಸ ಎಚ್ಚರಿಕೆ ಸಂದೇಶ ಕೊಡೋಕೆ ಬಂದಿದ್ದಾರೆ ಅಂತ ಹೇಳ್ಬೋದು. ನಮ್ಮ ಮನೆಯಲ್ಲಿ ಬೇರೆ ಡ್ರೆಸ್ ಎಲ್ಲ ಹಾಕ್ತೀನಿ, ಬೇರೆ ಒಂದಿನ ರೂಢಿ ಆಗುತ್ತೆ, ಒಂದಿನ ಭಾರ ಅನಿಸ್ಬೋದು, ಎರಡು ದಿನ ಭಾರ ಅನಿಸ್ಬೋದು, ಮೂರನೇ ದಿನಕ್ಕೆ ಆ ಹುಡುಗಿನೇ ಹೇಳ್ತಾಳೆ, ಏ ನಂಗೆ ಇದೇ ಕಂಫರ್ಟಬಲ್ ಇದೆ, ಇದನ್ನೇ ಕೊಡು, ಇದನ್ನೇ ಹಾಕ್ತೀನಿ ಅಂತ ಹೇಳ್ತಾಳೆ. ಅಷ್ಟು ಕಂಫರ್ಟಬಲ್ ಆಗಿರುತ್ತೆ. ಇದೇ ಥರ ಡ್ರೆಸ್ಸೇ ಹಾಕಬೇಕು, ಬೇರೆ ರೀತಿ ನಮ್ಮ ಮನೆಯಲ್ಲಿ ಹೆಣ್ಣು ದೇವರಿದೆ, ನಮ್ಗೆ ಯಾವ ಡ್ರೆಸ್ಸು ನಮಗೆ ಸರಿ ಬರೋದಿಲ್ಲ, ನಾವು ಇದನ್ನೇ ಹಾಕಬೇಕು ಕಂಪಲ್ಸರಿ, ಬೇರೆ ಯಾವುದೂ ಹಾಕಂಗಿಲ್ಲ, ಇದೇ ಥರ ಡ್ರೆಸ್ಸೇ ಈಗ ನಾನು ಹಾಕಿದ್ದೀನಲ್ಲ ಅದೇ ಥರ ಡ್ರೆಸ್ಸೇ ಹಾಕಬೇಕು. ನಮ್ಮನೆ ರೂಲ್ಸು ಸಂಪ್ರದಾಯ ಅದು, ಹಾಕಲೇಬೇಕು. ಯಾರು ಮದುವೆ ಆಗಿ ಬರ್ತಾರೋ ಕಂಪಲ್ಸರಿ ಹಾಕಲೇಬೇಕು, ಅದೆಲ್ಲ ನಡೆಯೋದಿಲ್ಲ ಅಂತ ಹೇಳ್ಬಿಡ್ತಾರೆ ರಜತ್ಗೆ. ಎಲ್ಲರೂ ಕೇಳ್ತಾರೆ, ಇಲ್ಲ ಒಂದಿನ ಎರಡು ದಿನ ಅಥವಾ ಆಚೆ ಕಡೆ ಹೋದರೆ ಹಾಕೋತೀನಿ ಅಂತಂದರೆ ಆಗಲ್ವ? ಹಾಂ, ಆಗಲ್ಲ ಆಗಲ್ಲ, ನಮ್ಮ ಮನೆಗೆ ಅವ್ಯಾವು ಸೂಟ್ ಆಗೋದಿಲ್ಲ, ನಮ್ಮ ಮನೆಗೆ ಇದೇ ಸರಿ, ನಾವು ಇದನ್ನೇ ಹಾಕಬೇಕು, ನಮ್ಮ ಮನೆಯ ಸಂಪ್ರದಾಯ ಇದೇ ರೀತಿ ಇರೋದು, ನಮ್ಮ ಹೆಣ್ಣು ದೇವರು ಇದೆ, ನಮ್ಮ ಮನೆಯಲ್ಲಿ ಬೇರೆ ರೀತಿ ಡ್ರೆಸ್ಗಳು ಹಾಕಿದರೆ ನಡೆಯೋದಿಲ್ಲ ಅಂತ ಹೇಳ್ತಾರೆ. ಹನುಮಂತು ಏ ನಡೀತೈತೆ ಅಂದ್ರೂ ಇಲ್ಲ ಇಲ್ಲ ನಡೆಯೋದು ಗಿಡಿಯೋದೆಲ್ಲ ಇಲ್ಲ, ಇದನ್ನೇ ಹಾಕಬೇಕು, ಅದೆಲ್ಲ ನಡೆಯೋದಿಲ್ಲ ಯಾವುದು ಅಂತ ಹೇಳ್ತಾರೆ. ಸೊ ಯಾಕಂದರೆ ಬೇರೆ ರೀತಿ ಅಂದರೆ ಬೇರೆ ಇದರಲ್ಲಿ ಹಾಕ್ಬೋದಾಗಿತ್ತು, ಬಟ್ ಈ ಲಂಬಾಣೀಸಲ್ಲಿ ಬರೀ ಇದನ್ನೇ ಹಾಕ್ತಾರೆ, ಇದನ್ನೇ ಹಾಕಬೇಕು, ಅವರ ಸಂಪ್ರದಾಯ ಅದು, ಅವ್ರದ್ದು ರೂಲ್ಸ್ ಅದು. ಸೊ ಅವ್ರು ಬೇರೆ ರೀತಿ ಯಾವುದೇ ರೀತಿ ಡ್ರೆಸ್ಗಳನ್ನು ನಾನಂತೂ ಎಲ್ಲಿ ಹಾಕಿದ್ದು ನೋಡಿಲ್ಲ ಇದುವರೆಗೂ. ಇನ್ನು ನೆಕ್ಸ್ಟು ಮಂಜು ಅವ್ರ ತಂದೆ ಹನುಮಂತಗೆ ಒಂದು ದೊಡ್ಡ ಸೆಲೆಬ್ರಿಟಿ ಅಂತೆ ಕಾಣ್ತಾರೆ ಹನುಮಂತನ ಮಂಜು ತಂದೆ. ಎಷ್ಟು ಖುಷಿ ಆಯ್ತಪ್ಪ ನಿನ್ನ ನೋಡಿ, ನಮ್ಮ ಭಾಗ್ಯ ಅನಿಸುತ್ತೆ, ನಮ್ಮ ಪೂರ್ವಜನ್ಮದ ಪುಣ್ಯ ಅನಿಸುತ್ತೆ ನಿನ್ನ ಕಾಣೋದು. ಅಷ್ಟು ಮನೆ ಮಂದಿ ಎಲ್ಲ, ಇಡೀ ಪ್ರ ಇದು ಕರ್ನಾಟಕದ ಜನತೆ ಎಲ್ಲ ನಿನ್ನ ಅಷ್ಟು ಅಭಿಮಾನದಿಂದ ಕಾಣ್ತಾರೆ, ನಿನ್ನ ಹಾಡು ಅಷ್ಟು ಚೆನ್ನಾಗಿರುತ್ತೆ, ಇದೇ ಥರ ಹಾಡು, ಇದೇ ರ ಇದೇ ಥರ ಚೆನ್ನಾಗಿ ಹಾಡು, ಬಿಗ್ ಬಾಸ್ ಮನೆಯಲ್ಲಿ ತುಂಬ ಚೆನ್ನಾಗಿ ಆಡ್ತಾ ಇದೀಯಾ ಅಂತ ಹೇಳಿಬಿಟ್ಟು ನನ್ನ ನಿನ್ನ ನೋಡೋದೇ ನನ್ನ ಭಾಗ್ಯ, ನನಗೋಸ್ಕರ ಒಂದು ಹಾಡು ಹಾಡು ಅಂದಾಗ ಹನುಮಂತ ಹಾಡಾಡ್ತಾನೆ, ಅವನಿಗೆ ಅಪ್ರಿಷಿಯೇಟ್ ಮಾಡ್ತಾರೆ. ನಾನು ನಿನ್ನ ನಿನ್ನ ನೋಡೋದೇ ನನಗೆ ಒಂದು ದೊಡ್ಡ ಭಾಗ್ಯ, ನಾನು ಎಷ್ಟು ಜನ್ಮದ ಪುಣ್ಯ ಮಾಡಿ ಬಂದಿದ್ನೋ ನಿನ್ನ ನೋಡೋದಕ್ಕೆ ಅಂತ ಹೇಳ್ತಾರೆ. ನಿಜವಾಗ್ಲೂ ಎಷ್ಟು ಅವರ ನಡತೆ, ಎಷ್ಟು ಅವರು ಎಷ್ಟು ಇದು ಅಂತ ತೋರಿಸ್ಕೊಡುತ್ತೆ ಮಂಜು ಅವರ ತಂದೆ. ನಿಜವಾಗ್ಲೂ ಬಂದು ಮನೆಯಲ್ಲಿ ಬಂದುಬಿಟ್ಟು ಎಲ್ರಿಗೂ ಅಪ್ರಿಷಿಯೇಟ್ ಮಾಡ್ತಾರೆ, ಎಲ್ರಿಗೂ ಸಪೋರ್ಟ್ ಮಾಡ್ತಾರೆ. ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರೂ ಅಷ್ಟೇ ಅಭಿಮಾನದಿಂದ ಕಾಣ್ತಾರೆ ಮಂಜು ತಂದೆ. ನಿಜವಾಗ್ಲೂ ಅವರ ಎಷ್ಟು ಪ್ರಾಮಾಣಿಕತೆಯಾಗಿ, ಎಷ್ಟು ಅವರ ನಡವಳಿಕೆ ಅಷ್ಟು ಅದ್ಭುತವಾಗಿದೆ ಅಂತ ಹೇಳ್ಬೋದು. ನಿಜವಾಗ್ಲೂ ಪ್ರತಿಯೊಬ್ಬರಿಗೂ ಚೆನ್ನಾಗಿ ಆಡ್ರಿ, ಇನ್ನೂ ಚೆನ್ನಾಗಿ ಆಡ್ ಆಡ್ತಾ ಎಲ್ಲರೂ ಚೆನ್ನಾಗಿ ಆಡ್ತಾ ಇದ್ದೀರಾ, ಇನ್ನೂ ಚೆನ್ನಾಗಿ ಆಡಿ ಅಂತ ಹೇಳ್ಬಿಟ್ಟು ಎಲ್ರಿಗೂ ಸಪೋರ್ಟ್ ಮಾಡಿ ಎನ್ಕರೇಜ್ ಮಾಡೋದಿದೆಯಲ್ಲ, ಅದು ನಿಜವಾಗ್ಲೂ ಅದ್ಭುತ ಅಂತ ಹೇಳ್ಬೋದು. ಹನುಮಂತಂಗೆ ಎಷ್ಟು ಚೆನ್ನಾಗಿ ಅವರು ಬಂದಿದ್ದ ತಕ್ಷಣ ತನ್ನ ಮಗನ ಮಾತಾಡ್ಸಿದ್ರಲ್ಲ ಗೊತ್ತಿಲ್ಲ, ಹನುಮಂತ ಬಂದಿದ್ದ ತಕ್ಷಣ ಫಸ್ಟು ಅವರು ಹನುಮಂತನ ನೋಡಿ, ಹನುಮಂತನ ಮಾತಾಡಿಸಿ, ಹನುಮಂತನಿಗೆ ಅಪ್ರಿಷಿಯೇಟ್ ಮಾಡಿ, ಅವನಿಗೆ ಸಪೋರ್ಟ್ ಮಾಡಿ, ಇನ್ನೂ ಚೆನ್ನಾಗಿ ಆಡು ಅಂತ ಹೇಳ್ಬಿಟ್ಟು ಅವ್ನ ಹಾಡು ಕೇಳಿಬಿಟ್ಟು ತನ್ನ ನಮ್ಮ ಭಾಗ್ಯ ನಿನ್ನ ನಿನ್ನ ನೋಡೋದು ಅಂತ ಹೇಳೋದಿದೆಯಲ್ಲ, ಅದು ನಿಜವಾಗ್ಲೂ ಎಷ್ಟು ಅವರಿಗೆ ಕೃತಜ್ಞತೆ ಹೇಳಬೇಕು ನಿಜವಾಗ್ಲೂ ಅರ್ಥ ಆಗಲ್ಲ. ಅಷ್ಟು ಒಂದೊಳ್ಳೆ ಸಾಂಪ್ರದಾಯಿಕ ಕುಟುಂಬದಿಂದ ಬಂದಿರೋರು ಅಂತ ಇಲ್ಲೇ ಗೊತ್ತಾಗ್ಬಿಡುತ್ತೆ. ಅವರು ಎಲ್ರಿಗೂ ತೋರಿಸ್ತಾ ಇರೋ ಪ್ರೀತಿಗೆ ನಿಜವಾಗ್ಲೂ ಅದೇ ರೀತಿ ಅನಿಸುತ್ತೆ. ಅಷ್ಟು ಒಳ್ಳೆ ಮನುಷ್ಯ. ಹನುಮಂತನಿಗೆ ಗಿಡಕ್ಕೆ ನೀರು ಹಾಕಪ್ಪ, ನೀನು ಬಿ ಈ ಮನೆ ಬಿಟ್ಟು ಹೋಗೋವರೆಗೂ ಅಂತ ಹೇಳ್ತಾರೆ ಹೇಳ್ತಾರೆ. ಅದು ಅವರಿದ್ದಿದ್ದು ಒಂದೇ ಒಂದು ನೈಟು, ಆದರೆ ಅವರಿಗೆ ಬಿಗ್ ಬಾಸ್ ಮನೆ ಮೇಲೆ ಒಂದು ಅಭಿಮಾನ ಬೆಳ್ಕೊಂಡ್ಬಿಟ್ಟಿದೆ. ಈ ಬಿಗ್ ಬಾಸ್ ಮನೆ ಇಡೀ ಪ್ರಪಂಚ ನೋಡ್ತಾ ಇರುತ್ತೆ. ನಮ್ಮ ಬಿಗ್ ಬಾಸು, ನಮ್ಮ ಕನ್ನಡದ ಬಿಗ್ ಬಾಸು, ಈ ಬಿಗ್ ಬಾಸ್ನ ಉಳಿಸೋದು ಬೆಳೆಸೋದು ನಮ್ಮ ಜವಾಬ್ದಾರಿ, ನಮ್ಮ ಕರ್ತವ್ಯ ಅಂತ ಹೇಳ್ತಾರೆ. ಬಿಗ್ ಬಾಸ್ ಮೇ ಮೇಲೆ ಅವ್ರಿಗೆ ಎಷ್ಟು ಅಭಿಮಾನ ಇದೆ, ಎಷ್ಟು ಪ್ರೀತಿ ಇದೆ ಅನ್ನೋದನ್ನು ತೋರಿಸ್ಕೊಡುತ್ತೆ. ಅದು ಅಲ್ಲದೆ ನಮ್ಮ ಉತ್ತರ ಕರ್ನಾಟಕ ಜನತೆನ, ನಮ್ಮ ಹನುಮಂತನಾಗಲಿ, ಬಾಳು ಬೆಳಗುಂದಿನಾಗಲಿ, ಈ ನಮ್ಮ ಉತ್ತರ ಕರ್ನಾಟಕ ಹಾಡುಗಾರರನ್ನ ಇವರು ಇಷ್ಟು ಅಭಿಮಾನದಿಂದ ಕಾಣ್ತಾರೆ ಅಂತಂದರೆ ನಿಜವಾಗ್ಲೂ ನಮಗೆ ಉತ್ತರ ಕರ್ನಾಟಕದವರಿಗೆ ಹೆಮ್ಮೆ ಆಗುವಂಥ ವಿಷಯ ಇದೆ. ಯಾಕಂದರೆ ದಕ್ಷಿಣ ಕರ್ನಾಟಕ ಜನ ಈ ಥರ ಇವರ ಹಾಡುಗಳನ್ನು ಕೇಳಿ ಅಭಿಮಾನ ಮಾ ಇದು ಮಾಡಿ ನಮ್ಮ ಉತ್ತರ ಕರ್ನಾಟಕ ಹಾಡುಗಳನ್ನು ಅವರು ಕೇಳಿ ಸಪೋರ್ಟ್ ಮಾಡ್ತಾರಲ್ಲ ಅನ್ನೋದೇ ಒಂದು ದೊಡ್ಡ ವಿಷಯ. ಅಷ್ಟು ಅಭಿಮಾನದಿಂದ ಪ್ರೀತಿಯಿಂದ ಕಾಣೋರು ನಿಜವಾಗ್ಲೂ ಗ್ರೇಟ್ ಅಂತ ಹೇಳ್ಬೋದು. ಅವ್ರು ಹೇಳೋದಿದೆಯಲ್ಲ, ಅಷ್ಟು ದೊಡ್ಡವರು ಹನುಮಂತನಿಗೆ ತನ್ನ ಭಾಗ್ಯ ಅನ್ನೋದಿದೆಯಲ್ಲ, ನಿಜವಾಗ್ಲೂ ಅದ್ಭುತ ಅಂತ. ಫ್ರೆಂಡ್ಸ್, ನಾನು ಇನ್ನೊಂದು ವಿಚಾರನ ನಿಮ್ಮ ಹತ್ರ ತುಂಬ ಹೆಮ್ಮೆಯಿಂದ ತುಂಬ ಖುಷಿಯಾಗಿ ಹಂಚ್ಕೋಬೇಕು. ಯಾಕಂದರೆ ನಮ್ಮ ಉತ್ತರ ಕರ್ನಾಟಕದ ಜನರು ಎಲ್ಲೇ ಹೋಗಲಿ, ಯಾರನ್ನಾರು ಮೀಟ್ ಮಾಡೋಕ್ಕಾಗಲಿ, ಯಾರನ್ನಾರು ಭೇಟಿ ಆಗಕ್ಕೆ ಮಾತಾಡ್ಸೋಕ್ಕಾಗಲಿ, ಏನಾರು ಹುಷಾರಿಲ್ದ ಅಂದಾಗ ಮಾತಾಡ್ಸೋಕ್ಕಾಗಲಿ, ಯಾರ ಮನೆಯಲ್ಲ ರಿಲೇಷನ್ ಮನೆಗೆ ಹೋಗ್ಬೇಕಾದ್ರಾಗಲಿ, ಎಲ್ಲರೂ ಏನು ಮಾಡ್ತಾರೆ, ಓ ಅವ್ರ ಮನೆಯಿಂದ ಚಪಾತಿ, ರೊಟ್ಟಿ, ಎರಡು ಮೂರು ಥರದ ಪಲ್ಯ, ಎರಡು ಮೂರು ಥರದ ಚಟ್ನಿ, ವೆರೈಟಿ ವೆರೈಟಿ ಉತ್ತರ ಕರ್ನಾಟಕ ಅಡುಗೆನ ಮಾಡ್ಕೊಂಡು ಹೋಗಿ ಅಲ್ಲಿ ಹೋಗಿ ಅವರಿಗೆ ಅವ್ರ ಜೊತೆನ ಊಟ ಮಾಡೋದಾಗಲಿ, ಅವ್ರಿಗೆ ಊಟ ಬಡಿಸೋದಾಗಲಿ, ಅವ್ರ ಜೊತೆ ಕೂತ್ಕೊಂಡು ಊಟ ಮಾಡೋದಾಗಲಿ, ಅದು ನಮ್ಮ ಉತ್ತರ ಕರ್ನಾಟಕದ ಪದ್ಧತಿ. ಸೊ ಇಲ್ಲಿ ಕೂಡ ಹನುಮಂತನ ತಂದೆ ತಾಯಿ ಅದೇ ರೀತಿ ಊಟನ ತೊಗೊಂಬಂದಿದ್ದಾರೆ, ಒಂದಷ್ಟು ಬುತ್ತಿಗಳನ್ನು. ಇಡೀ ಬಿಗ್ ಬಾಸ್ ಮನೆ ಕಂಟೆಸ್ಟೆಂಟ್ಸಿಗೆಲ್ರಿಗೂ ಆಗೋಷ್ಟು ಬುತ್ತಿನ ಕಟ್ಕೊಂಬಂದಿದ್ದಾರೆ. ಸೊ ಅದು ನಮ್ಮ ಉತ್ತರ ಕರ್ನಾಟಕದ ಸಂಪ್ರದಾಯ ಅಂತ ಹೇಳ್ಬೋದು. ತುಂಬ ಹೆಮ್ಮೆ ಆಗುತ್ತೆ ನಮ್ಮ ಬಗ್ಗೆ ನಾವು ಹೇಳ್ಬೇಕಂತಂದರೆ. ಅಷ್ಟು ಹೇಳೋದಕ್ಕೆ ನಮಗೆ ಇದು ಸಾಕಾಗೋದಿಲ್ಲ. ಸೊ ಇವರ ಅಪ್ಪ ಅಮ್ಮ ಕೂಡ ಅದೇ ರೀತಿ ಬುತ್ತಿಗಳನ್ನ ತೊಗೊಂಬಂದಿದ್ದಾರೆ. ಬಿಗ್ ಬಾಸ್ ಕೂಡ ಅದೇ ಹೇಳ್ತಾರೆ, ನಿಮ್ಮ ಅಪ್ಪ ಅಮ್ಮ ಹನುಮಂತಂಗೆ ಅಪ್ಪ ಅಮ್ಮ ತುಂಬ ಸುಸ್ತಾಗಿ ಅಲ್ಲಿಂದ ಇಲ್ಲಿವರೆಗೂ ಬಂದಿದ್ದಾರೆ. ಅವರು ಉತ್ತರ ಕರ್ನಾಟಕ ಶೈಲಿಲಿ ಮಾತಾಡಿದ್ದು ನಂಗೆ ತುಂಬ ಖುಷಿ ಆಯಿತು. ಹೋಗಿ ನಿಮ್ಮ ಅಪ್ಪ ಅಮ್ಮಗೆ ನಿಮ್ಮ ನಿಮ್ಮ ಊಟನ ನಿಮ್ಮದೇ ಶೈಲಿಯಲ್ಲಿ ಮಾಡಬಹುದಲ್ವಾ ಅಂತ ಹೇಳಿದಾಗ ಹೋಗಿ ಎಲ್ಲ ಮನೆ ಮಂದಿ ಎಲ್ಲರೂ, ದೊಡ್ಡ ಮನೆ ಮಂದಿ ಎಲ್ಲರೂ ಕೂತ್ಕೊಂಡು ಊಟ ಮಾಡ್ತಾರೆ. ತುಂಬ ಚೆನ್ನಾಗಿತ್ತು ಅಂತ ಎಲ್ಲರೂ ಹೇಳ್ತಾರೆ ಹನುಮಂತನ ತಂದೆ ತಾಯಿಗೆ. ಅದು ನನಗೆ ತುಂಬ ಅಂದರೆ ತುಂಬ ಖುಷಿಯಾದಂಥ ವಿಚಾರ. ಫ್ರೆಂಡ್ಸ್, ಇದ್ರ ಬಗ್ಗೆ ನಿಮಗೆ ಏನು ಅನ್ನಿಸ್ತು? ಉತ್ತರ ಕರ್ನಾಟಕ ಶೈಲಿ ಊಟ, ಹನುಮಂತನ ಅಪ್ಪ ಅಮ್ಮ ಬಂದಿರೋದು, ಇದ್ರ ಬಗ್ಗೆ ನಿಮಗೆ ಏನು ಅನ್ನಿಸ್ತು? ಮತ್ತು ಹನುಮಂತ ಇನ್ನೊಂದು ವಿಚಾರ ಕೇಳ್ತಾನೆ ತನ್ನ ತಾಯಿಗೆ ಕೂತ್ಕೊಂಡಾಗ, ಅವನ ಹುಡುಗಿ ಬಗ್ಗೆ ವಿಚಾರಿಸ್ತಾನೆ, ಫೋನ್ ಮಾಡಿದ್ರಾ ಅಂತ ಹೇಳ್ಬಿಟ್ಟು. ಅವರು ಇಲ್ಲ ಅಂತ ಹೇಳ್ತಾರೆ. ಅವ್ರ ಭಾಷೆಯಲ್ಲಿ ಅವ್ರು ಮಾತಾಡ್ತಾರೆ ಈ ಮಾತನ್ನು. ಅವನ ತಂದೆ ತಾಯಿ ತುಂಬ ಚೆನ್ನಾಗಿ ಆಡ್ತಾ ಇದೀಯಾ, ತುಂಬ ಚೆನ್ನಾಗಿ ಆಡು ಅಂತ ಹೇಳ್ಬಿಟ್ಟು ಈ ಮನೆಯಿಂದ ತೆರಳ್ತಾರೆ. ಇನ್ನು ಹನುಮಂತು ಬಿಗ್ ಬಾಸ್ ಮನೆಯಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿ ಆಡ್ತಾ ಇದ್ದಾನೆ, ಎಲ್ಲರನ್ನ ನಗಿಸ್ತಾನೆ, ಉತ್ತರ ಕರ್ನಾಟಕ ಶೈಲಿಲಿ ಮಾತಾಡ್ತಾ ತುಂಬ ಚೆನ್ನಾಗಿ ನಗಿಸ್ತಾನೆ. ಅದು ಓಕೆ. ಯಾಕೆ ಇತ್ತೀಚೆಗೆ ಸ್ವಲ್ಪ ಹನುಮಂತು ಸುದೀಪ್ ಸರ್ ಏನಾರ ಕೇಳಿದಾಗ ಅದು ಹೇಳೋದಕ್ಕೆ ಹಿಂದೆ ಮುಂದೆ ಹಿಂದೆ ಮುಂದೆ ನೋಡ್ತಾನೆ. ಸೊ ಅವನಿಗೆ ಉತ್ತರ ಗೊತ್ತಿರುತ್ತೆ, ಏನು ಹೇಳಬೇಕು ಅಂತ ಗೊತ್ತಿರುತ್ತೆ, ಬಟ್ ಮಾತಾಡೋಕ್ಕೆ ಕರೆಕ್ಟಾಗಿ ಬರೋದಿಲ್ಲ. ಅದೊಂಚೂರು ಹನುಮಂತು ತಿದ್ಕೊಂಬಿಟ್ರೆ ಸುದೀಪ್ ಸರ್ ಮುಂದೆ ಯಾವ ಥರ ಮಾತಾಡಬೇಕು, ಯಾವ ರೀತಿ ಸ್ವಲ್ಪ ಧೈರ್ಯವಾಗಿ ಮಾತಾಡಬೇಕು ಅನ್ನೋದನ್ನು ಕಲ್ತ್ಕೊಂಡ್ಬಿಟ್ರೆ ಸೊ ತುಂಬ ಒಳ್ಳೆ ಆಟಗಾರ ಅಂತ ಹೇಳ್ಬೋದು. ಫ್ರೆಂಡ್ಸ್, ನಿಮಗೆಲ್ಲ ಏನು ಅನಿಸುತ್ತೆ ಕಮೆಂಟ್ ಮಾಡಿ. Thank you, bye bye.